ನಾನು 2 ವರ್ಷದ ಹಿಂದೆ ಆ ಸ್ಟೆಪ್ಪಿಂದ ಆ ಸ್ಟೆಪ್ವರೆಗೆ ಕೆಳಗಡೆ ಡ್ರಬ್ಬ ಅಂತ ಜಾರಿ ಬಿದ್ದೆ ನಾನು. ನಾನು ಸೋಪ್ ಹಾಕಿ ಸ್ಲಿಪ್ಪರ್ ಹಾಕಿ ನೀರು ಹಾಕಿ ತೊಳೆದಿರೋದು. ಬೋನೆಲ್ಲ ನೋಡಿ ಹೇಗಾಗಿದೆ ನೋಡಿ. ಆಯ್ತು, 2 ವರ್ಷ ಆಯಿತು. ಅವತ್ತೇ ನಾನು ಸತ್ತು ಹೋಗಬೇಕಾಗಿತ್ತು, ಹೋಗಿಲ್ಲ ನೋಡಿ. ಒಂದೇ ಒಂದು ಈ ಥರ ಮನೆಯಲ್ಲಿ ಯಾರೂ ಇರಲಿಲ್ಲ. ನಾನು ಎದ್ದು ನಿಲ್ಲಬೇಕಂದ್ರೆ ಒಂದು 10-15 ನಿಮಿಷ ಆಗಿದೆ, ಆಗಿಲ್ಲ. ನಾನು ಒಂದು ತಿಂಗಳೆಲ್ಲ ಆ ಥರನೇ ಏನು ನಡಿಲಿಕ್ಕೆ ಸರಿಯಾಗದೆ ಮಲಗಿದ್ದಲ್ಲೇ ಇದ್ದೆ ನಾನು. ಸ್ವಲ್ಪ ಸ್ವಲ್ಪ ಹೀಗೆ ನಡ್ಕೊಳ್ತಾ ಇದ್ದೆ. ಇವತ್ತು ನಾನು ಸ್ಲಿಪ್ಪರ್ ಹಾಕದೆ ಹಾಗೆ ನಾನು ತೊಳೀತಾ ಇದ್ದೇನೆ. ಅಲ್ಲಿ ಕೆಳಗಡೆ ನಾಯಿನ ಬಿಟ್ಟರೆ ನಾವು ತೊಳಿಬೇಕಾಗುತ್ತೆ ನೋಡಿ. ಬೋನ್ ನೋಡಿ ಹೇಗಾಗಿದೆ ಅಂತ. ಏನು ಮಾಡಲಿಕ್ಕಾಗಲ್ಲ, ಕೆಲವೊಂದು ಸಲ ನಾವು ಕೆಲಸ ಮಾಡುವಾಗ ಗಮನ ಇರೋದಿಲ್ಲ ನಮಗೆ. Tata, bye, see you.